ಗವರ್ನರ್ ಹೆಸರಿನಲ್ಲಿದ್ದ ಜಮೀನು ಮಂಗಮಾಯವಾಗಿರುವಂಥದ್ದು. ಎಸ್, ಬೆಳಗಾವಿಯಲ್ಲಿ 5.5 ಎಕರೆ ಜಮೀನನ್ನ ಗುಳುಂ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಭೂಗಳ್ಳರ ಜೊತೆಗೆ ಅಧಿಕಾರಿಗಳು ಶಾಮೀಲಾಗಿ ಮೋಸ ಮಾಡಿರೋದು ಬೆಳಕಿಗೆ ಬಂದಿದೆ. ಮಲ್ಲಮ್ಮನ ಬೆಳವಡಿಯಲ್ಲಿರುವಂತಹ ಜಮೀನು ಗಯಾಬಾಗಿದೆ. ಇನ್ನು ಸರ್ವೆ ನಂಬರ್ 221 30 ಎಕರೆ ಗುಂಟೆ ಜಮೀನು. ಹಾಗಾಗಿ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ RTI ಕಾರ್ಯಕರ್ತ ಭೀಮಪ್ಪ ಒತ್ತಾಯವನ್ನ ಮಾಡಿದ್ದಾರೆ. ಹಾಗಾದ್ರೆ ಏನಿದು ಅಂತ ನೋಡ್ತಾ ಹೋಗೋದಾದ್ರೆ, 2002ರಲ್ಲಿ 6 ಎಕರೆ ಜಮೀನನ್ನ ಖರೀದಿ ಮಾಡಿ ರಾಜ್ಯಪಾಲರ ಹೆಸರಿಗೆ ನೋಂದಣಿಯನ್ನ ಮಾಡಲಾಗಿರತ್ತೆ. ಬೈಲಹೊಂಗಲದ ಉಪನೋಂದಣಿ ಕಚೇರಿಯಲ್ಲಿ ರಾಜ್ಯಪಾಲರ ಹೆಸರಿನಲ್ಲಿ ಇದು ನೋಂದಣಿ ಆಗಿರುತ್ತೆ.
ಇಲಾಖೆಯ ಹಿರಿಯ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಈ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ರಾಜ್ಯಪಾಲರಿಗೆ ಟೋಪಿ ಹಾಕಿದ್ದಾರೆ ಅಂದರೆ ಇದು ನಂಬಲಾರದ ಸತ್ಯ. ಅಂಥದ್ದೊಂದು ಕಥೆ ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಿದೆ. ಅದೇನು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಬೆಳವಡಿ ಗ್ರಾಮದ ಸರ್ವೆ ನಂಬರ್ 221/1ಬ, ಇದು 19 ಎಕರೆ 33 ಗುಂಟೆ ಸಾಗುವಳಿ ಕ್ಷೇತ್ರ. ಈ ಸಾಗುವಳಿ ಕ್ಷೇತ್ರದಲ್ಲಿ 6 ಎಕರೆ ಜಮೀನನ್ನು ಗೌರವಾನ್ವಿತ ರಾಜ್ಯಪಾಲರ ಹೆಸರಿನಿಂದ 14/3/2002ರಂದು ಬೈಲಹೊಂಗಲ ಉಪನೋಂದಣಿ ಕಾರ್ಯಗಳ ಅಧಿಕಾರಿಯಲ್ಲಿ ಇದು ಖರೀದಿ ಆಗ್ತದೆ. ಯಾಕಪ್ಪ ಖರೀದಿ ಆಗ್ತದೆ ಅಂದ್ರೆ, ಇದು ಬಡ ಜನರಿಗೆ ನಿವೇಶನ ಹಂಚುವ ಉದ್ದೇಶಕ್ಕಾಗಿ ಈ ಜಮೀನನ್ನು ಖರೀದಿ ಮಾಡ್ತಾರೆ. 6 ಎಕರೆ ಜಮೀನು. ಆ ಖರೀದಿದ ಪ್ರಕಾರ ಹಕ್ಕು ದಾಖಲೆ ಸಂಖ್ಯೆ 2072ರ ಪ್ರಕಾರ ರಾಜ್ಯಪಾಲರ ಹೆಸರು ದಾಖಲಾಗಿ ಅದರಲ್ಲಿ ಉತ್ತಾರದಲ್ಲಿ ಬಂದುಬಿಡ್ತದೆ. ಅದು ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರ ಪರವಾಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತಿ ಬೈಲಹೊಂಗಲಕ್ಕೆ ಬರ್ತೈತಿ. ಕೆಲವು ವರ್ಷಗಳ ನಂತರ, ಸುಮಾರು 3-4 ವರ್ಷ ನಂತರ ಅಧಿಕಾರಿಗಳೆಲ್ಲರೂ ಸೇರಿಕೊಂಡು ಏನು ಮಾಡ್ತಾರಪ್ಪ ಅಂದ್ರೆ, ಈ ಪಹಣಿ ಪತ್ರಿಕೆ ದುರಸ್ತಿ ಮಾಡುವ ಉದ್ದೇಶ ತಾತ್ಕಾಲಿಕ ಪೋಡಿ ಮಾಡಲಿಕ್ಕೆ ಒಂದು ಮಾಲಕರ ಕಡೆಯಿಂದ ಅರ್ಜಿ ತಗೋತಾರೋ. ತೆಗೆದುಕೊಂಡು ಬಿಟ್ಟಾಗ ಅವಾಗ ಎಕ್ಸಿಕ್ಯೂಟಿವ್ ಆಫೀಸರ್ ತಾಲೂಕು ಪಂಚಾಯತಿ ಬೈಲಹೊಂಗಲ ಇವ್ರು ಹೇಳ್ತಾರೆ, ಇದು ಮಾನ್ಯ ರಾಜ್ಯಪಾಲರ ಹೆಸರಿನಿಂದ ಜಮೀನಿದೆ, ಈ ಜಮೀನನ್ನು ತಾತ್ಕಾಲಿಕ ಪೋಡಿ ಮಾಡ್ಬೇಕಾದ್ರೆ ಸರ್ಕಾರದ ಅನುಮತಿ ಪಡೆಯಬೇಕಾಗತ್ತೆ ಅಂತ ಹೇಳಿದರೂ ಕೂಡ ಆಗಿನ ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ನಿತೀಶ್ ಪಾಟೀಲ್ರವರು ಮತ್ತು ನಮ್ಮ ಭೂ ದಾಖಲೆಗಳ ಉಪನಿರ್ದೇಶಕರು ಇವರು ಎಲ್ಲ ಬೈಲಹೊಂಗಲ ತಹಸೀಲ್ದಾರು ಇವರೆಲ್ಲ.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಶ್ರೀಧರ್, ಇನ್ನು ಗವರ್ನರ್ ಹೆಸರಿನಲ್ಲಿದ್ದಂತಹ ಜಮೀನು ಮಂಗಮಾಯ ಆಗಿದೆ ಅಂದ್ರೆ ಇದು ಹೇಗೆ ಆಗಿದ್ದು, ಜೊತೆಗೆ ಈ ಗೋಲ್ಮಾಲ್ ಅನ್ನ ವಿವರಿಸೋದಾದ್ರೆ?
ಖಂಡಿತ ದಿವ್ಯದಾಸ್, ಏನಂತಂದ್ರೆ ಬೆಳಗಾವಿಯ ಬೈಲಹೊಂಗಲದಲ್ಲಿ ಏನೋ ಒಂದು 2002ರಲ್ಲಿ 6 ಎಕರೆ ಜಮೀನನ್ನ ಒಂದು ಖರೀದಿ ಮಾಡಿ ರಾಜ್ಯಪಾಲರ ಹೆಸರಿಗೆ ನೋಂದಣಿಯನ್ನ ಮಾಡಿರ್ತಾರೆ. ಇದು ಏನಂತಂದ್ರೆ ಒಂದು ಬಡ ಜನರಿಗೆ ನಿವೇಶನ ಹಂಚುವ ಉದ್ದೇಶಕ್ಕಾಗಿ ಈ ಜಮೀನನ್ನ ಒಂದು ಖರೀದಿ ಮಾಡಿರ್ತಾರೆ. ಆದ್ರೆ ಈಗ ಏನಂತಂದ್ರೆ ಏನೋ ಒಂದು ಬೆಳಗಾವಿಯ ಒಂದು ಬೈಲಹೊಂಗಲದಲ್ಲಿ ಏನಂತಂದ್ರೆ ಇವಾಗ ಸದ್ಯ ಜಮೀನನ್ನ ಒಂದು RTI ಮುಖಾಂತರ RTI ಕಾರ್ಯಕರ್ತರು ಒಂದು ಮಾಹಿತಿಯನ್ನ ಕೇಳಿದಾಗ ಈ ಸದ್ಯ ಏನಂತಂದ್ರೆ ಆ ಸರ್ವೆ ನಂಬರ್ ನಲ್ಲಿ ಆ ಯಾವುದೇ ತರದ ಜಮೀನು ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಕಳೆದ ಬಾರಿ ಒಂದು ಕಳೆದ ಒಂದು ಜಿಲ್ಲಾಧಿಕಾರಿ ಏನಂತಂದ್ರೆ ಬೆಳಗಾವಿಯ ನಿತೇಶ್ ಪಾಟೀಲ್ ಅವರು ಇದ್ರು. ಆ ಸಂದರ್ಭದಲ್ಲಿ ಅವರಿಗೆ ಆ ಫೈಲ್ ಕೂಡ ಒಂದು ಯಾವುದೋ ಒಂದು ಎನ್ಕ್ವೈರಿ ಸಲುವಾಗಿ ಒಂದು ಫೈಲ್ ಕೂಡ ಅವರ ಗಮನಕ್ಕೆ ಬಂದಿತ್ತು. ಅವರ ಗಮನಕ್ಕೆ ಬಂದ್ರು ಕೂಡ ಏನೋ ಅವರು ಎಲ್ಲ ಗೊತ್ತಿದ್ರು ಕೂಡ ಅವರೇ ಏನೋ ಅಂತ ಒಂದು ಗೋಲ್ಮಾಲನ್ನ ಮಾಡಿದ್ದಾರೆ ಅಂತೇಳಿ ನೇರವಾಗಿ ಏನಂತಂದ್ರೆ ಈಗ RTI ಕಾರ್ಯಕರ್ತರಾಗಿರ್ತಕ್ಕಂಥ ಭೀಮಪ್ಪ ಗಡಾದವರು ಗಂಭೀರವಾಗಿ ಆರೋಪ ಮಾಡ್ತಿರ್ತಕ್ಕಂಥದ್ದು. ಮತ್ತೆ ಜೊತೆಗೆ ಏನು ಇದು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ತಾಲೂಕಿನ ಮಲ್ಲಮ್ಮನ ಬೆಳವಡಿಯಲ್ಲಿ ಇರುವ ಜಮೀನಾಗಿರ್ತಕ್ಕಂಥದ್ದು. ಮತ್ತೆ ಈ ಸರ್ವೆ ನಂಬರ್ 22/1/ಬ 1 19 ಎಕರೆ 30 ಗುಂಟೆ ಸಾಗುವಳಿ ಜಮೀನು ಇರ್ತಕ್ಕಂಥದ್ದು ಅಂತ ಹೇಳ್ಬೋದು. ಜೊತೆಗೆ ಇದೆಲ್ಲವೂ ನೋಡ್ಬೇಕಾದ್ರೆ ಏನಂತಂದ್ರೆ ಒಂದು ಅಧಿಕಾರಿಗಳು ಎಲ್ಲೋ ಒಂದು ಯಾವುದೋ ಒಂದು ಮೇಲ್ನೋಟಕ್ಕೆ ಏನಂತಂದ್ರೆ ಒಂದು ಅಧಿಕಾರಿಗಳೇ ಈ ಜಮೀನನ್ನ ಕಬಳಿಸುವ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರತಕ್ಕಂಥದ್ದು. ಮತ್ತೆ ಜೊತೆಗೆ ಏನು RTI ಕಾರ್ಯಕರ್ತ ಆಗಿರ್ತಕ್ಕಂಥ ಭೀಮ್ಸಿ ಅವ್ರು ಏನಂತ ಅಂತಂದ್ರೆ ಒಂದು ಆ ಎಲ್ಲ ಮಾಹಿತಿಯನ್ನ ಕಲೆ ಹಾಕಿ ಈಗಾಗಲೇ ಸದ್ಯ ಏನಂತಂದ್ರೆ ಒಂದು ನಿತೇಶ್ ಪಾಟೀಲ್ ಅಂದ್ರೆ ಹಳೆಯ ಒಂದು ಜಿಲ್ಲಾಧಿಕಾರಿಗಳು ಏನು ಈಗ ಟ್ರಾನ್ಸ್ಫರ್ ಆಗಿ ಬೇರೆ ಕಡೆ ಹೋಗಿದಾರಲ್ವಾ, ಅವರು ಏನು ಈ ಗೋಲ್ಮಾಲಕ್ಕೆ ಮೇನು ಹೊಣೆಗಾರನ ಅಂತೇಳಿ ಅವರ ಮೇಲೆ ನೇರವಾಗಿ ಆರೋಪವನ್ನ ಮಾಡ್ತಿರ್ತಕ್ಕಂಥದ್ದು Divyashree.
Okay, thank you Sridhar ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.